ಏನೇನೋ ರೆಕಾರ್ಡ್ ಮಾಡ್ತೇನೆ, ತೆಗಿಯೋ.
ಇವರೆಲ್ಲ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸು. ಚಿಕ್ಕ ವಯಸ್ಸಲ್ಲಿ ಲಂಚ್ ಬ್ಯಾಗ್ ಇಟ್ಕೊಂಡು ಸ್ಕೂಲಿಗೆ ಹೋಗ್ತಿದ್ದ ನಾವುಗಳು ಇವತ್ತು ಒಂದೊಂದು ಬೈಕ್ ಎತ್ಕೊಂಡು ಟ್ರಿಪ್ಗೆ ಹೋಗ್ತಿದ್ದೀವಿ ಅಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ, ನೀವೇ ಹೇಳಿ.
ಇನ್ನೊಂದು ಮುನ್ನಾ ಅವರೇ, ಉಲ್ಲಾಸು, ನಾನು ವಿಲಾಸ್. ನಮ್ಮ ರಾಘು ಅಲಿಯಾಸ್ ಅಣ್ತಮ್ಮ.
ಆ್ಯಕ್ಚುಲಿ ಬೆಂಗಳೂರಿಂದ ಊಟಿಗೆ ಎರಡು ರೂಟ್ ಇದೆ. ಅದರಲ್ಲಿ ನಾವು ಚೂಸ್ ಮಾಡಿದ್ದು ಕನಕಪುರ ರೂಟು. ಯಾಕಂತಂದರೆ ನಾವು ಶಿವನ ಸಮುದ್ರ ನೋಡಬೇಕಿತ್ತು. ಸೊ ಅದಕ್ಕೋಸ್ಕರ ಕನಕಪುರ ಮೇಲೆ ಮಳವಳ್ಳಿ ಮೂಲಕ ಊಟಿಗೆ ಹೊರಟ್ವಿ.
One eternity later.
ಕರೆಕ್ಟಾಗಿ ಆರು ಗಂಟೆಗೆ ರೂಮಿಂದ ಹೊರಟ್ವಿ. ಸ್ವಲ್ಪ ದೂರ ಬಂದ್ಬಿಟ್ಟು ಹಿಂದೆ ತಿರುಗ್ತೀನಿ, ಎರಡು ಬೈಕು ಕಾಣ್ತಾ ಇಲ್ಲ. ಅಂತೂ ಇಂತೂ ಬಂದರು ನೋಡ್ರಪ್ಪ.
ಏಕೆ?
ಅಲ್ಲ, ಲೋಕಲ್ ಸಿಟಿ ಗಾಡಿ ತನಕ ಒಟ್ಟಿಗೆ ಹೊಡಿಬೇಕು ತಾನೆ ಗಾಡಿ.
ಹಾಂ.
ಸುಮ್ಮನೆ ಹೊಡ್ಕೊಂಡು ಹೋಗ್ಬಿಟ್ರೆ.
ಹಾಂ.
ನನ್ನ ಹತ್ರ ನನ್ನ ಹತ್ರ ಶಿವನ ಸಮುದ್ರ ಹೋಗ್ರಿ, ನಾವು ಬರ್ತೀವಿ ಅಲ್ಲಿಗೆ.
ಹಾಂ.
ಅವ್ನು ಅಂದ, ನಾನು ಫೋನ್ ಮಾಡ್ದಾಗ ಅಂದದ್ದೆ ನಾನು.
ಹಾಂ, ಅಂದ.
ನನ್ನ ಹತ್ರ.
ಹಾಂ.
ಅವ್ನು ಏ, ಇಲ್ಲಿ ಬಿಡ, ನಡಿಯ ಹೋಗಿ, ಆಗಿದ್ದಾಯ್ತು.
ಇಪ್ಪತ್ತೈದು ನಿಮಿಷ ವೇಟ್ ಮಾಡಿರೋದು.
ಈ ಥರ ಜಗಳ ಆಡಲಿಲ್ಲ ಅಂದರೆ ಟ್ರಿಪ್ಪು ಮಜಾ ಬರಲ್ಲ ಬಿಡ್ರಿ.
ಇನ್ಸ್ಟಿಟ್ಯೂಟ್. ಹಾಂ, ಏನ್ ಮಾಡೋಕ್ಕಲ್ಲ, ಬೈಸ್ಕೋ.
ಮಳವಳ್ಳಿ ಐವತ್ತು ಕಿಲೋಮೀಟ್ರು ಅಲ್ಲೋ ತಿನ್ನೋಣ, ಹೊಟ್ಟೆ ಹಸಿತಿದೆ.
ಹೊಟ್ಟೆ ಹಸಿತಾ ಐತೆ, ಏನಾರು ಬೇಗ ಹೇಳೇನೋ.
ಹೆಂಗಿದೆ ನೋಡಿ ವ್ಯೂ. ಇಲ್ಲೊಂದು ಸ್ಟಾಪು. ಹ್ಞೂ
ಸೆಲ್ಫಿ ಎಲ್ಲಾರ್ದು.
ಸೆಲ್ಫಿ. ಸ್ಯಾಟರ್ಡೆ ಬೆಳಗ್ಗೆ ಬೈಕ್ ಹತ್ತು, ಸಂಡೇ ನೈಟ್ ರಿಟರ್ನ್ ಹೋಗು, ಮತ್ತು ಮಂಡೇಯಿಂದ ಫ್ರೈಡೆ ಸಾಯಿ, ಅಷ್ಟೇ ನೋಡು ಜೀವನ. ಬೆಂಗಳೂರಲ್ಲಿ ಆಲ್ಮೋಸ್ಟ್ ಅಲ್ಲಿ ಇದೇ ಹಣೆ ಬರನೇ ನೋಡು.
ಒಟ್ಟಿಗೆ ಇದ್ವಿ ನಾವು.
ಎಂಟು ನಲವತ್ತೆರಡು ತಿಂಡಿಗೆ ಬ್ರೇಕು. ಚಾಮರಾಜನಗರ, ಕೊಯಂಬತ್ತೂರು, ಶಿವನ ಸಮುದ್ರ.
ಹಾ, ಡೈಲಿ ನೋಡ್ತೀವಲ್ಲ.
ತಕೊಳ್ರಿ ತಕೊಳ್ರಿ, ಚೆನ್ನಾಗಿ ಫೋಟೋ ತಕೊಳ್ರಿ. ಇದು ಚೆನ್ನಾಗಿದೆ. ಜನರು ವ್ಯೂ ನೋಡೋದಕ್ಕಿಂತ ಫೋಟೋ ತಕೊಂಡಿದ್ದೆ ಜಾಸ್ತಿ. ಎಲ್ಲರೂ ಮೆಮೊರಿ ಕಲೆಕ್ಟ್ ಮಾಡಕ್ಕೆ ನೋಡ್ತವ್ರೆ, ಆದರೆ ರಿಯಾಲಿಟಿ ಬದುಕಕ್ಕೆ ಯಾರು ನೋಡ್ತಿಲ್ಲ. ಆ ಮೂಮೆಂಟ್ನ ಎಂಜಾಯ್ ಮಾಡ್ತಾ ಇಲ್ಲ ಯಾರು. ನಾನು ಕೂಡ ವಿಪರ್ಯಾಸ. ಭರಚುಕ್ಕಿ ಜಲಪಾತಕ್ಕೆ ಸುಸ್ವಾಗತ.
Welcome to story mode by Vilas. Shivanasamudra Mandya ಮತ್ತು ಚಾಮರಾಜನಗರದ ಮಧ್ಯೆ ಇರುವಂತಹ ಒಂದು ಸ್ಥಳವೇ ಈ ಶಿವನ ಸಮುದ್ರ. ಇಲ್ಲಿ ಕಾವೇರಿ ನದಿಯು ಎರಡು ಭಾಗಗಳಾಗಿ ಹೋಗುತ್ತೆ. ಒಂದು ಗಗನಚುಕ್ಕಿ ಫಾಲ್ಸ್, ಅಂದರೆ ಅದು ಮಂಡ್ಯಕ್ಕೆ ಸೇರುತ್ತೆ. ಇನ್ನೊಂದು ಭರಚುಕ್ಕಿ ಫಾಲ್ಸ್, ಅದು ಚಾಮರಾಜನಗರಕ್ಕೆ ಸೇರುತ್ತೆ. ಹಾಗಾದರೆ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತದ ವ್ಯತ್ಯಾಸ ಏನು ಅಂತ ನೋಡೋದಾದ್ರೆ, ಗಗನಚುಕ್ಕಿ ಜಲಪಾತ ಬಂದ್ಬಿಟ್ಟು ಕಾವೇರಿ ನದಿಯ ಪಶ್ಚಿಮ ಶಾಖೆ, ಭರಚುಕ್ಕಿ ಜಲಪಾತ ಬಂದ್ಬಿಟ್ಟು ಕಾವೇರಿ ನದಿಯ ಪೂರ್ವ ಶಾಖೆ. ಗಗನಚುಕ್ಕಿ ಜಲಪಾತ ಬಂದು ತೊಂಬತ್ತು ಮೀಟರ್ ಹೈಟಿಂದ ನೀರು ಬಿದ್ದರೆ, ಭರಚುಕ್ಕಿ ಜಲಪಾತ ಎಪ್ಪತ್ತು ಮೀಟರಿಂದ ನೀರು ಕೆಳಗೆ ಬೀಳುತ್ತೆ. ಗಗನಚುಕ್ಕಿ ಜಲಪಾತ ಅಪಾಯಕಾರಿಯಾಗಿದೆ ಮತ್ತೆ ಹತ್ತಿರ ಹೋಗಲು ಕೂಡ ಅನುಮತಿ ಇರಲ್ಲ. ಅದೇ ಭರಚುಕ್ಕಿ ಜಲಪಾತ ಕೆಲವೊಮ್ಮೆ ಹತ್ರ ಹೋಗ್ಬೋದು. ಒರಕಲ್ ಸವಾರಿ ಅಂತ ಇದೆ, ಅದು ಕೂಡ ಸೀಸನ್ ಅಲ್ಲಿ ಅಲ್ಲಿ ಲಭ್ಯವಿರುತ್ತದೆ.
ಒಂದೇ ಒಂದೇ ಇಪ್ಪತ್ತಲ್ಲ.
ಹತ್ತಷ್ಟನಾ? ಸರಿ, ಟು ನಲ್ವತ್ತೆಂಟು. ಇನ್ನು ಒಂಬತ್ತು ಮುಕ್ಕಾಲಿಗೆ ಯಾವ ಲೆವೆಲಿ ಬಿಸಿಲು ಬರ್ತೈತೆ ನೋಡು. ಹ್ಞೂ ಹೇಳ್ರೋ, ಆಲ್ರೆಡಿ ಒಳಗಿದೀವಲ್ಲ. ಹಾಂ ಲೇ, ನಾ ಹೇಳಲಿಲ್ಲ ಮುನ್ನ, ನಾವು ಅಲ್ಲಿ ರೈಟಿಗೆ ಟರ್ನ್ ಹೊಡ್ದೀವಿ ಗೊತ್ತಾ, ಇವರೆಲ್ಲ ಸ್ಟ್ರೈಟ್ ಬಂದಿದ್ದಾರೆ. ಬರ್ರಿ ಬರ್ರಿ.
ಏಯ್, ಇವ್ನೇನೇನೋ ರೆಕಾರ್ಡ್ ಮಾಡ್ತೇನೆ, ತೆಗಿಯೋ.
ನಾವಿವಾಗ ನೋಡ್ತಾ ಇರೋದು ಭರಚುಕ್ಕಿ ಜಲಪಾತ. ನೀವೇ ನೋಡ್ಬೋದು ಇಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಫೋಟೋ ತೆಗೆಸ್ಕೊಂತಾ ಇದ್ದಾರೆ. ಸೊ ಇದನ್ನ ಫೋಟೋಜೆನಿಕ್ ಪ್ಲೇಸ್ ಅಂದ್ರೆ ತಪ್ಪಾಗಲ್ಲ. ಈ ಜಾಗ ಒಂದು ಟೂರಿಸಂ ಪ್ಲೇಸ್ ಅಂತ ಹೇಳೋದಕ್ಕಿಂತಲೂ ಹೊರತಾಗಿ ಇದರಿಂದ ನಮ್ಮ ರಾಜ್ಯಕ್ಕೆ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ ಬನ್ನಿ. ಶಿವನಸಮುದ್ರ ಜಲವಿದ್ಯುತ್ ಕೇಂದ್ರ ಅನ್ನೋದು ಏಷ್ಯಾದಲ್ಲಿಯೇ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ ಆಗಿದೆ. ಇದು ಸಾವಿರದ ಒಂಬೈನೂರ ಎರಡರಲ್ಲಿ ಮೈಸೂರು ಸಂಸ್ಥಾನದಿಂದ ಸ್ಥಾಪಿಸಲಾಗಿದೆ. ಈ ಯೋಜನೆಯ ಹಿಂದೆ ಇದ್ದವರೇ ದಿವಾನ್ ಶ್ರೀ ಕೆ ಶೇಷಾದ್ರಿ ಅಯ್ಯರ್, ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ. ಈ ಘಟಕದಿಂದ ಉತ್ಪಾದಿಸಿದ ವಿದ್ಯುತ್ ಕೆ ಜಿ ಎಫ್ ಅಂದರೆ ಕೋಲಾರ್ ಗೋಲ್ಡ್ ಫೀಲ್ಡ್ಗೆ ಪೂರೈಸಲಾಗ್ತಿತ್ತು. ಇದು ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಒಂದು ಮೈನಿಂಗಿಗೆ ವಿದ್ಯುತ್ನ ಪೂರೈಸಿದಂತಹ ಒಂದು ಘಟಕ. ಇದೇ ವಿದ್ಯುತ್ ಬಳಸಿ ಬೆಂಗಳೂರು ನಗರ ಏಷ್ಯಾದಲ್ಲಿಯೇ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ವಿದ್ಯುತ್ ಪಡೆದಂತಹ ನಗರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಘಟಕವನ್ನ ಇಂದು ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಅಂದ್ರೆ ಕೆ ಪಿ ಸಿ ಎಲ್ ನೋಡ್ಕೊಳ್ತಾ ಇದೆ.
ಊಟಿ ಕಡೆ ಹೊರಟಂತ ನಮಗೆ ಶಿವನ ಸಮುದ್ರ ಮೊದಲನೇ ಪ್ಲೇಸ್ ಆಗಿತ್ತು. ಮತ್ತೆ ಇನ್ನೂ ಜಾಸ್ತಿ ಪ್ಲೇಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ನಿಮ್ಮ Vilas S Chandra. ದಯವಿಟ್ಟು ಫುಲ್ಲು ವಿಡಿಯೋ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬಾಯ್.